ಹಾಯ್ ಎಲ್ಲರಿಗೂ ನಮಸ್ಕಾರ, welcome to samruddi aduge mane channel. ಇವತ್ತಿನ ರೆಸಿಪಿ ಬಂದು capsicum curry. ಸೊ ಈಸಿಯಾಗಿ ಅಷ್ಟೇ ವೇಗವಾಗಿ ಮಾಡ್ಕೋಬೋದಂತ ರೆಸಿಪಿ ಕೂಡ ಚಪಾತಿ ಜೊತೆಗೆ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಟ್ರೆಂಡಿಂಗ್ ಅಲ್ಲಿರುವಂತಹ ರೆಸಿಪಿ ಅಂತಾನೆ ಹೇಳ್ಬೋದು. ಇವಾಗ ಇನ್ಸ್ಟಾ ಆಗ್ಲಿ ಯೂಟ್ಯೂಬ್ ಆಗ್ಲಿ ಟ್ರೆಂಡಿಂಗ್ ಅಲ್ಲಿರುವಂತಹ ವಿಡಿಯೋ ಇದು. ಸೊ ನಾವು ಒಂದ್ಸಲ ಟ್ರೈ ಮಾಡೋಣ ಅಂತ ಹೇಳಿ ಟ್ರೈ ಮಾಡಿದ್ವಿ, ತುಂಬಾನೇ ಚೆನ್ನಾಗಿ ಬಂದಿತ್ತು ಟೇಸ್ಟ್. ನಿಮ್ಗೂ ಒಂದ್ಸಲ ಈ ವಿಡಿಯೋನ ಶೇರ್ ಮಾಡೋಣ ಅಂತ ಹೇಳಿ ಇವತ್ತು ತೋರಿಸ್ತಾ ಇದ್ದೀನಿ ಹೇಗ್ ಮಾಡ್ಕೊಳ್ಳೋದು ಅಂತ. ಹಾಗೆ ಬೇಗನೂ ಕೂಡ ಮಾಡ್ಕೋಬಹುದು. ಬನ್ನಿ ಇವಾಗ ಇದಕ್ಕೆ ಏನೇನ್ ಬೇಕು ಅಂತ ನೋಡೋಣ. ನಾನಿಲ್ಲಿ ಒಂದು ಈರುಳ್ಳಿ ತಗೊಂಡು ಈ ತರ ಉದುದ್ರವಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಇದೇ ರೀತಿ capsicum ಕೂಡ ಉದುದ್ರವಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ಗರಂ ಮಸಾಲ, ಅಚ್ಕರದ ಪುಡಿ, ಧನಿಯಾ ಪುಡಿ, ಕಡಲೆ ಬೀಜ, ಮೊಸರು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ ಇಷ್ಟು ತಗೊಂಡಿದ್ದೀನಿ. ಇವಾಗ ಒಂದು ಬೌಲ್ ತಗೊಂಡು ನಾವು ಎಲ್ಲಾನು ಮಿಕ್ಸ್ ಮಾಡ್ಕೊಳ್ಳೋಣ. ಕಡಲೆ ಬೀಜ ಬಂದು ನಾವು ಪುಡಿ ಮಾಡ್ಕೋಬೇಕು. ಇವಾಗ ಪುಡಿ ಮಾಡ್ಕೊಳ್ಳೋಣ. ಈ ಥರ ಸ್ವಲ್ಪ ದಪ್ಪ ದಪ್ಪಕ್ಕೆ ಇರಲಿ, ಪುಡಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ದಪ್ಪ ದಪ್ಪಕ್ಕಿದ್ರೆ ಚೆನ್ನಾಗಿರುತ್ತೆ. ನೋಡಿ, ತುಂಬ ಸಣ್ಣನೂ ಬೇಡ, ಇಷ್ಟೇ ಇದ್ರೆ ಸಾಕು ಕಡಲೆ ಬೀಜದ ಪುಡಿ. ನೋಡಿ, ತುಂಬ ಸಣ್ಣನೂ ಆಗಿಲ್ಲ, ದಪ್ಪನೂ ಆಗಿಲ್ಲ, ಮೀಡಿಯಮ್ ಆಗಿದೆ. ಇಷ್ಟಿದ್ರೆ ಸಾಕು. ಇವಾಗ ಇದನ್ನು ಕಡಲೆ ಬೀಜದ ಸಿಪ್ಪೆ ಐತಲ್ವಾ, ಹುರ್ಬಿದ್ರೆ ಹೋಗ್ಬಿಡುತ್ತೆ. ಸೊ ನಾನೆಲ್ಲ ಹುರ್ಬಿ ಕ್ಲೀನಾಗಿ ತಗೊಂಡಿದ್ದೀನಿ. ಸೊ ಯಾವುದೇ ರೀತಿ ಸಿಪ್ಪೆ ಇಲ್ಲ. ಇವಾಗ ಇದಕ್ಕೆ ಹಾಕೊಳ್ಳೋಣ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕಷ್ಟು ನೋಡ್ಕೊಳ್ಳಿ. ಸಪ್ಪೆ ಆದ್ರೆ ಹಾಕೋಬೋದು. ಸೊ ಸ್ವಲ್ಪನೇ ಹಾಕೊಳ್ತೀನಿ. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಟ್ರೆಂಡಿಂಗ್ ಅಲ್ಲಿರುವಂಥ ರೆಸಿಪಿ ಕೂಡ ಇದು ಚಪಾತಿಗೆ. ಸೊ ನಾವು ಒಂದ್ಸಲ ಟ್ರೈ ಮಾಡಿದ್ರೆ ಟೇಸ್ಟ್ ಹೇಗೆ ಬರುತ್ತೆ ಅಂತ ಮಾಡ್ತಾ ಇರೋದು. ಸೊ ನೋಡೋಣ ಟೇಸ್ಟ್ ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ನಿಮ್ಗೇನಾದ್ರು ಸಪ್ಪೆ ಅನ್ಸಿದ್ರೆ ಲಾಸ್ಟಲ್ಲಿ ಇನ್ನೊಂದ್ಸಲ ಹಾಕೊಳ್ಳಿ ಮೊಸರು ಹಾಕೋದ್ಮೇಲೆ. ಬಟ್ ಇವಾಗ ಹಾಕಿರೋದಷ್ಟೇ ಉಪ್ಪು ಸಾಕು. ಸೊ ಇವಾಗ ಕಲಸ್ಕೊಂಡಿದ್ದಾಗಿದೆ, ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಒಗ್ಗರಣೆಗೆ ಹಾಕೊಳ್ಳೋಣ. ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ಅಷ್ಟೇ, ನಾವು ಒಂದ್ಸಲ ಎಣ್ಣೆ ಹಾಕಿದೀವಿ ಮಿಕ್ಸ್ ಮಾಡ್ಕೋಬೇಕಾದ್ರೆ. ಇವಾಗ ಸ್ವಲ್ಪ ಹಾಕೊಳ್ಳೋಣ.
ಇವಾಗ ಬೆಳ್ಳುಳ್ಳಿ ಹಾಕೊಳ್ಳೋಣ. ನೋಡಿ, ಬೆಳ್ಳುಳ್ಳಿನ ಈ ಥರ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಸೊ ಇವಾಗ ಬೆಳ್ಳುಳ್ಳಿ ಹಾಕೊಳ್ಳೋಣ. ಇದ್ರ ಜೊತೆಗೇನೆ ಜೀರಿಗೆ ಹಾಕೊಳ್ಳೋಣ. ಸ್ವಲ್ಪ ಫ್ರೈ ಆಗಲಿ ಬೆಳ್ಳುಳ್ಳಿ ಮತ್ತೆ ಜೀರಿಗೆ. ನೋಡಿ, ಬೆಳ್ಳುಳ್ಳಿ ಕಲರ್ ಎಲ್ಲ ಚೇಂಜ್ ಆಗಿದೆ. ಸೊ ಇವಾಗ ನಾವೇನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಿ ಇವಾಗ ಹಾಕೊಳ್ಳೋಣ. ಸ್ಮೆಲ್ ಏನಿದೆ ತುಂಬಾ ಚೆನ್ನಾಗಿ ಬರ್ತಾ ಇದೆ ಬೆಳ್ಳುಳ್ಳಿ ಹಾಕಿರೋದ್ರಿಂದ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಒಂದೆರಡು ನಿಮಿಷ ಹಾಗೆ ಅದು ಫ್ರೈ ಆಗಲಿ. ಲಿಡ್ ಕ್ಲೋಸ್ ಮಾಡಿ ಇಡೋಣ, ಯಾಕೆ ಅಂದರೆ ಕ್ಯಾಪ್ಸಿಕಮ್ ಎಲ್ಲ ಸ್ವಲ್ಪ ಸ್ಮ್ಯಾಶ್ ಆಗೋ ಥರ ಆದರೆ ಚೆನ್ನಾಗಿರುತ್ತೆ ಅಂತ. ಸೊ ಒಂದೆರಡು ನಿಮಿಷ ಹಾಗೆ ಇಡೋಣ. ನೋಡೋಣ ಇವಾಗ ಫ್ರೈ ಆಗಿದೆಯಾ ಚೆನ್ನಾಗಿ ಅಂತ. ಸೊ ಚೆನ್ನಾಗಿ ಫ್ರೈ ಆಗಿದೆ, ಎತ್ತು ಕೂಡ ಆಗಿದೆ ಚೆನ್ನಾಗಿ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಇವಾಗ ನಾವು ಇದನ್ನ ಆರಕ್ಕೆ ಬಿಡಬೇಕು, ಅಂದ್ರೆ ತಣ್ಣಗಾಗಕ್ ಬಿಡಬೇಕು. ಆಮೇಲೆ ಮೊಸರು ಹಾಕೋಬೇಕು. ಸೊ ಬಿಸಿದಾಗಲೇ ಮೊಸರು ಹಾಕೊಂಡ್ರೆ ಒಡೆದಕ್ಲೋ ಥರ ಬಂದ್ಬಿಡುತ್ತೆ, ಒಡೆದೋಗಿರೋ ಥರ. ಸೊ ಇದು ಸ್ವಲ್ಪ ಎಲ್ಲ ತಣ್ಣಗಾಗ್ಲಿ, ಲಾಸ್ಟಲ್ಲಿ ನಾವು ಮೊಸರು ಹಾಕೊಳ್ಳೋಣ. ಅಷ್ಟರಲ್ಲಿ ಎರಡು ಚಪಾತಿ ಹಾಕೊಳ್ಳೋಣ. ಇದಕ್ಕೆ ಹೇಗೆ ಬರುತ್ತೆ ಚಪಾತಿ ಜೊತೆಗೆ ತಿನ್ನೋದಕ್ಕೆ ಅಂತ. ಸೊ ಇವಾಗ ಚಪಾತಿ ಹಾಕೊಳ್ಳೋಣ, ಇದು ತಣ್ಣಗಾಗ್ಲಿ. ಗ್ಯಾಸ್ ಆಫ್ ಮಾಡೋಣ. ಇವಾಗ ಸೈಡಿಗೆ ಎತ್ತಿಟ್ಟು ಚಪಾತಿ ಹಾಕೊಳ್ಳೋಣ. ಕಾಯಿಲಿ ಅಷ್ಟೊತ್ತಿಗೆ ಚಪಾತಿ ಹಾಕೊಳ್ಳೋಣ. ಹಂಚ್ ಕಾಯ್ದಿದೆ, ಇವಾಗ ಹಾಕೊಳ್ಳೋಣ ಚಪಾತಿ. ಚಪಾತಿ ಆಗಿದೆ. ಇವಾಗ ಅದು ತಣ್ಣಗಾಗಿದೆ ಅಂತ ನೋಡ್ಬಿಟ್ಟು ಮೊಸರು ಹಾಕಿ ಟೇಸ್ಟ್ ಮಾಡೋಣ. ತಣ್ಣಗಾಗಿದೆ, ಇವಾಗ ಮೊಸರು ಹಾಕೊಳ್ಳೋಣ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಪ್ಪೆ ಇದೆ ಅಂದರೆ ಇವಾಗ ಬೇಕಾದ್ರೆ ಉಪ್ಪು ಹಾಕೊಳ್ಳೋಣ, ಇಲ್ಲಾಂದರೆ ಕರೆಕ್ಟಾಗಿದೆ ಅಂದರೆ ಸಾಕು ಇಷ್ಟೇ. ನೋಡೋಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಟೇಸ್ಟ್ ಮಾತ್ರ ನೋಡ್ಬೇಕೀಗಷ್ಟೇ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಟೇಸ್ಟ್ ಮಾಡೋಣ. ನಾವು ಟ್ರೆಂಡಿಂಗಲ್ಲಿರೋ ವಿಡಿಯೋನ ಒಂದ್ಸಲ ಟ್ರೈ ಮಾಡಿ ಟೇಸ್ಟ್ ಮಾಡಿ ನಿಮಗೂ ತಿಳಿಸ್ತಾ ಇದ್ದೀನಿ. ಸೊ ಹೇಗೆ ಬಂದಿದೆ ಅಂತ ನೋಡೋಣ. ಸೊ ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಚಪಾತಿ ಜೊತೆಗೆ ಟೇಸ್ಟ್ ಮಾಡೋಣ, ಹೇಗೆ ಬಂದಿದೆ ಅಂತ ನೋಡೋಣ. ತುಂಬಾನೇ ಚೆನ್ನಾಗಿ ಬಂದಿದೆ ಟೇಸ್ಟು, ಹಾಗೆ ಸ್ಪೈಸಿ ಕೂಡ ಇದೆ. ಖಾರ ಹಾಕಿರೋದ್ರಿಂದ ತುಂಬಾನೇ ಚೆನ್ನಾಗಿದೆ. ಕಡಲೆ ಬೀಜದ ಫ್ಲೇವರ್ ಅಂತೂ ಇನ್ನೂ ಚೆನ್ನಾಗಿ ಕೊಡ್ತಿದೆ. ಇದೇ ರೀತಿ ಒಳ್ಳೊಳ್ಳೆ ರೆಸಿಪಿಗಳು ಬೇಕು ಅನ್ನೋದಾದ್ರೆ ನೀವು ನಮ್ಮ samruddi aduge mane ಚಾನೆಲ್ನ subscribe ಮಾಡ್ಕೊಳ್ಳಿ, ನೋಟಿಫಿಕೇಶನ್ಗೆ bell icon ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಮ್ಮ ವಿಡಿಯೋಸು ನಿಮಗೆ ಬೇಗ ರೀಚ್ ಆಗುತ್ತೆ ಕೂಡ, ನೀವೇ ಮೊದಲು ಕೂಡ ನೋಡ್ಬೋದು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ like ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಈ ರೆಸಿಪಿನ ನೀವು ಒಂದ್ಸಲ ಟ್ರೈ ಮಾಡಿ ಹೇಗ್ ಬಂದಿದೆ ಅಂತ ನಿಮ್ಮ ಕಮೆಂಟ್ ಮೂಲಕ ನಮಗೆ ತಿಳಿಸಿ. Thank you.